ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಬಿದಡೊಂದ ಮಾಯ ಸನ್ನಿಧಿಗೆ ಕಾಪು, ಗೊತ್ತಿಜ್ಜೆ ಶಿವನೇ.
ಯಾರದು?
ಕದಂಬರ ಕಡೆಯವನು.
ಮಿಂದು ಮಡಿಯನೊಟ್ಟು ಬಂದು ಕೈಯ ಮುಗಿಯುತ್ತ.
ಕಾಡಿಂದ ಬಂದವರು ರಥ ಕಟ್ಟುವುದು ಸಂಪ್ರದಾಯ. ಇಲ್ಲಿ
ಇನ್ಮುಂದೆ ನಾವು ನಡೆಸ್ಕೊಡ್ತೇವೆ.
ಸರ್ವೇ ಜನಹಿತಂ ಪ್ರಾಣಂ ಸ್ಥಾಪಿತ, ಒಂದಾಗಿಸುತ್ತಲೇ ಪರಶಿವ ಶಕ್ತಿಯ ಮಂತ್ರ ಘೋಷಧಿ ಮೆರೆದು ಭಕ್ತಿಯ ದೇಹ ಶುದ್ಧಿರಣೇನ ಭೂಯ ಮನಃಶಾಂತಿರಣೇನ ಭೂಯ. ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು, ಪ್ರಣವ ಸ್ವರೂಪ ತೇಜೋಮಯವು, ಪುಣ್ಯ ಸಂಚಯವೇ ಪರಮ ಸುಖವು. ಯತ್ರ ಶ್ರದ್ಧಾ ಚ ಭಕ್ತಿಂ ತತ್ರ ಲಭತೆ ಜಯಂತಂ ದೈವ ಚಿತ್ತಂ. ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.
ಮೊನ್ನೆ ನರಸೀಪುರ ಪಂಚಾಯತಿಲಿ ಪೂಜೆಗೆ ಬಂದಾಗ ತೆಪ್ಪೋತ್ಸವ ಮಾಡೋಣ, ಬಾಗಿನ ಅರ್ಪಿಸೋಣ, ಸುಮಾರು ಒಂದು 7-8 ಸಾವಿರ ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿದಾಗ ನನಗೊಂಥರ ಆಶ್ಚರ್ಯ ಆಯ್ತು, ಇದು ಹೆಂಗ್ ಸಾಧ್ಯ 2-3 ದಿವಸದಲ್ಲಿ ಅಂತ. ಆದ್ರೆ ಇವತ್ತದು ರುಜುವಾತಾಗಿದೆ, ಸಾಬೀತಾಗಿದೆ. ಯಾವ ರೀತಿ ಅಂದ್ರೆ ಗೌರಿ ಶಂಕರಣ್ಣ ಮತ್ತೆ ಈ ಭಾಗದ ದೇವಾನು ದೇವತೆಗಳ ಪುಣ್ಯ ಸ್ಥಳವಾಗಿರ್ತಕ್ಕಂಥ ಈ ದೇವರ ಕೆರೆ ಮಹಿಮೆ ಇವತ್ತು ಇಲ್ಲಿ ಸಾಬೀತಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ಸಹಕಾರ ಕೊಟ್ಟಂತ ದೇವರ ಕೆರೆಯಲ್ಲಿ ಏಳು ದೇವತೆಗಳು ಬಂದಂತ ಪುಣ್ಯ ಮಾಡ್ತಕ್ಕಂಥ ರಸ್ತೆ ಅಭಿವೃದ್ಧಿ ಆಗ್ಬೇಕು. ನಮ್ಮ ಕಾಲದಲ್ಲಿ ಮಾಡಕ್ಕಾಗ್ಲಿಲ್ಲ, ಈಗಿನ ಶಾಸಕರು ಅದ್ರ ಬಗ್ಗೆ ಗಮನ ಕೊಡ್ಲಿಲ್ಲ, ನೀನಾದ್ರೂ ಮಾಡ್ಬೇಕು ಅಂತ ಹೇಳಿ ಕಾರ್ನಲ್ಲಿ ನನಗೆ ಒಂದು ಆದೇಶವನ್ನ ಮಾಡಿದ್ದಾರೆ. ನಾನು ಕೆಲವು ದಿನಗಳಲ್ಲಿ ಆ ರಸ್ತೆಯನ್ನ ಭೂಮಿ ಪೂಜೆ ಮಾಡಿ ಆ ಕಾಮಗಾರಿಯನ್ನ ಪೂರ್ಣ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ನಿಮ್ಗೆ ಇದು ಪುಣ್ಯ ಮಾಡ್ತಾರಲ್ಲ, ಈ ಪುಣ್ಯ ಮಾಡ್ತಕ್ಕಂಥ ಸ್ಥಳಕ್ಕೆ ಏನ್ ರಸ್ತೆ ಹುಡ್ತಕ್ಕಂಥದ್ದನ್ನ ಅದೆಷ್ಟೇ ಮೀಟರ್ ಆಗಿರ್ಲಿ, ಎಷ್ಟೇ ಹಣ ಬೇಕಾಗಿರ್ಲಿ, ನಾನು ಮಾಡ್ಕೊಡ್ತೇನೆ ಅಂತಕ್ಕಂಥದ್ದನ್ನ ತಮ್ಗೆಲ್ಲ ನಾನು ಭರವಸೆಯನ್ನ ಕೊಟ್ಟು, ನೀವ್ಯಾರು ಗೊಂದಲ ಮಾಡ್ಕೊಳ್ಳೋದು ಬೇಡ.
ಒಂದು ಬದಿಯದೊಟ್ಟು ಬಂದು ಕಲಿಯ ಮುಗಿಯೂತ
ಎಲ್ಲ ತಾಯಿಯ ನವದುರ್ಗೆಯರ ಒಂದು ಭಕ್ತಿಗೆ ನೀವೆಲ್ಲರೂ ಭಾಜನರಾಗ್ಲಿಕ್ಕೆ ಇಲ್ಲಿ ಬಂದಿದ್ದೀರಾ.
ಕಾಡಿಂದ ಬಂದವರು ರಥ ಕಟ್ಟುವುದು ಸಂಪ್ರದಾಯ. ಇಲ್ಲಿ ಇನ್ಮುಂದೆ ನಾವು ನಡ್ಸ್ಕೊಡ್ತೇವೆ.
ನಿಮ್ಗೆಲ್ಲರಿಗೂ ನವದುರ್ಗೆಯರ ಆಶೀರ್ವಾದ, ವಿಶೇಷವಾಗಿ ಕೆಂಪಮ್ಮ ದೇವಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂತ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ಎರಡು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ಕಾರ್ಯಕರ್ತರಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು.
ಸಮರ್ಪಿಸಿ ನಾನು ತುಂಬು ಹೃದಯದ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಅವರ ಪಾದಗಳಲ್ಲಿ ಸಲ್ಲಿಸಿ ನನ್ನ ಮಾತನ್ನ ಮುಕ್ತಾಯ.
ಕೈ ಮುಗಿದು ನನ್ನ ತಾಯಿ, ನಮ್ಮವ್ವ, ನಮ್ಮಕ್ಕ ತಂಗಿನ ಪ್ರೀತಿಯಿಂದ ಬಾಗಿನ ಹೆಣ್ಮಕ್ಳಿಗೆ ಕೊಟ್ಟು, ಮತ್ತೆ ಹಿರಿಯರಿಗೆ, ವಯಸ್ಸಾದಂತವರಿಗೆ ಚಳಿಗಾಲ ಇದೆ, ನಿಮಗೆ 3000 ರೂಪಾಯಿ ಹೆಚ್ಚು ಕೊಡ್ಬೇಕು ಅಂತ ಏನ್ ತೀರ್ಮಾನ ಮಾಡಿ ಯಾರೆಲ್ಲ ಶನಿವಾರದವರು, ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಆದ್ಮೇಲೆ ಊಟ ಮಾಡಿಸಿ ಅವರಿಗೆ ಬಾಗಿನ ಕೊಟ್ಟು ಲಸಿಕೆನ ಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ನಿಮ್ ಕೆಲಸ ಇದು ಅಂತ ಎಲ್ಲೂ ಗೊಂದಲ ಆಗ್ಬಾರ್ದು. ನಿಮ್ ಕೈ ಮುಗಿದ್ರೆ ನಮ್ ಕಾರ್ಯಕರ್ತರು ನಿಮ್ ಕಾಲಿಗೆ ಬೀಳ್ತೀನಿ. ದಯವಿಟ್ಟು ಎಲ್ಲೂ ಕೂಡ ಗೊಂದಲ ಆಗ್ಬಾರ್ದು.
ಜಯಂತಂ ದೈವ ಚಿತ್ತಂ ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.